ಇಂದು ನಾವು ಭೂ ಬಳಕೆಯ ಬಗ್ಗೆ ತಿಳಿದುಕೊಳ್ಳೋಣ. ಭೂ ಬಳಕೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು ಅಂದ್ರೆ ಪ್ರಾಕೃತಿಕ ಅಂಶಗಳು, ಆರ್ಥಿಕ ಅಂಶಗಳು, ಸಾಮಾಜಿಕ ಅಂಶಗಳು, ಮೂರು ರೀತಿ ಪ್ರಭಾವ ಬೀರುತ್ತವ. ಪ್ರಾಕೃತಿಕ ಅಂಶಗಳಂದ್ರೆ ಪ್ರಾಕೃತಿಕ ಅಂಶಗಳಲ್ಲಿ ಇದು ಭೂ ಸ್ವರೂಪ, ವಾಯುಗುಣ, ಮಣ್ಣಿನ ಲಕ್ಷಣಗಳು ಮೂರು ರೀತಿ ಪ್ರಭಾವ ಬೀರುತ್ತವ. ಮತ್ತು ಆರ್ಥಿಕ ಅಂಶಗಳಂದ್ರೆ ಮಾರುಕಟ್ಟೆ, ವ್ಯವಸಾಯ ಉತ್ಪನ್ನಗಳ ಬೇಡಿಕೆ, ಉದ್ಯೋಗ, ಇದರಲ್ಲಿ ಮೂರು ರೀತಿಯ ಇದು ಪ್ರಭಾವ ಬೀರುತ್ತವ. ಸಾಮಾಜಿಕ ಅಂಶಗಳಂದ್ರೆ ಜನರ ಮನೋಭಾವ ಮತ್ತು ಇದು ಸಾಮಾಜಿಕ ಪರಿಸ್ಥಿತಿ. ಮತ್ತು ಭೂ ಬಳಕೆಯ ಪ್ರಕಾರಗಳು ಅಂದ್ರೆ ಒಟ್ಟು ಆರದವ. ಮೊದಲನೇದಾಗಿ ನಿವ್ವಳಿ ಸಾಗುವಳಿ ಕ್ಷೇತ್ರ. ಇದರಲ್ಲಿ ಇದು ಭೂ ಬಳಕೆಯಲ್ಲಿ ಅತ್ಯಂತ ಪ್ರಮುಖವಾಗಿದೆ. ಮತ್ತು ಇದು ಭಾರತದ ಇದು ಅಮೆರಿಕ ಸಂಯುಕ್ತವಾದ ನಂತರ ಭಾರತವು ಎರಡನೇ ಸ್ಥಾನದಲ್ಲಿದೆ. ಇದು ಪಶ್ಚಿಮ ಬಂಗಾಳ, ಹರಿಯಾಣ, ಪಂಜಾಬ್ ಶೇಕಡ ಅದು 60ಕ್ಕಿಂತ ಹೆಚ್ಚು ನಿವ್ವಳಿ ಸಾಗುವಳಿ ಕ್ಷೇತ್ರವನ್ನು ಹೊಂದಿದೆ. ಅರಣ್ಯ ಭೂಮಿ ಅಂದ್ರೆ ಭಾರತದಲ್ಲಿ ಒಟ್ಟು ಅಂದ್ರೆ 21.17ರಷ್ಟು ಇದು ಅರಣ್ಯಗಳಿಂದ ಕೂಡಿದೆ. 1950 1951ರಲ್ಲಿ ಇದು 16.2ರಷ್ಟು ಅರಣ್ಯಗಳಿಂದ ಕೂಡಿತ್ತು. ವ್ಯವಸಾಯೇತರ ಭೂ ಬಳಕೆ ಅಂದ್ರೆ ವ್ಯವಸಾಯಕ್ಕಾಗಿ ಭೂಮಿಯನ್ನು ಬಳಕೆ ಮಾಡುವುದು. ಉದಾಹರಣೆಗೆ ಕಟ್ಟಡ ನಿರ್ಮಾಣ, ಜಲಾಶಯ ಮತ್ತು ಇದು ರಸ್ತೆ ಮಾರ್ಗ ಮತ್ತು ಕೈಗಾರಿಕೆಗಳು. ಬೀಳು ಭೂಮಿ ಅಂದ್ರೆ ಬೀಳು ಬಿದ್ದ ಭೂಮಿಯನ್ನು ಮತ್ತು ವ್ಯವಸಾಯಕ್ಕೆ ಯೋಗ್ಯವಾದ ಭೂಮಿಯನ್ನು ಇದು ನಾವು ಬೀಳು ಭೂಮಿ ಅಂತ ಹೇಳ್ತೇವೆ. ಬೀಳು ಬಿದ್ದ ಭೂಮಿ ಮತ್ತು ವ್ಯವಸಾಯಕ್ಕೆ ವಲ್ಲದ ಇದು ವ್ಯವಸಾಯಕ್ಕೆ ಯೋಗ್ಯವಾದ ಭೂಮಿ, ಬೀಳು ಭೂಮಿಯನ್ನು ನಾವು ಸ್ವಾತಂತ್ರ್ಯದಿಂದ ವ್ಯವಸಾಯಕ್ಕೆ ಎಂದು ಬಳಸಲಾಗುತ್ತಿದೆ. ಹುಲ್ಲುಗಾವಲು ಅಂದ್ರೆ ಇದು ಜನಸಂಖ್ಯೆ ಒತ್ತಡದಿಂದ ವ್ಯವಸಾಯ ಉತ್ಪನ್ನಗಳ ಮೇಲೆ ಅತಿ ಹೆಚ್ಚು ಒತ್ತಡ ಬೀರುತ್ತಿದೆ. ಮತ್ತು ಇದು ಹುಲ್ಲುಗಾವಲು ಹಿಮಾಚಲ ಪ್ರದೇಶವು ಅತಿ ಅತಿ ಹೆಚ್ಚು ಹುಲ್ಲುಗಾವಲಿನಿಂದ ಕೂಡಿದೆ. ನಂತರ ಹರಿಯಾಣ, ಪಂಜಾಬ್ ಎರಡು ಇದು ಕಡಿಮೆ ಹುಲ್ಲುಗಾವಲು ಪ್ರದೇಶದಿಂದ ಕೂಡಿದೆ. ಬಳಕೆಯಾಗದ ವ್ಯವಸಾಯ ಯೋಗ್ಯ ಭೂಮಿ ಅಂದ್ರೆ ಇಂದಿನ ಕಾಲದಲ್ಲಿ ವ್ಯವಸಾಯಕ್ಕೆ ಬಳಸಲಾಗುತ್ತ ಕೆಲವು ಕ್ಷೇತ್ರಗಳನ್ನು ವ್ಯವಸಾಯಕ್ಕೆ ಬಳಸಲಾಗುತ್ತಿದ್ದ ಭೂಮಿಯನ್ನು ಇದು ಮಣ್ಣಿನ ರಾಸಾಯನಿಕ ಸಂಯೋಜನೆಯಿಂದ ಬದಲಾವಣೆಯಿಂದ ಅನುಪ್ತವಾಗಿ ಪರಿಗಣಿಸುತ್ತಿದೆ.